ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಮಾವು ಮತ್ತು ಟೊಮೆಟೊ ಬೆಳೆಗಾರರ ಬಗ್ಗೆ ಚಕಾರವೆತ್ತದೆ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಆಂಧ್ರ ಪ್ರದೇಶದಂತೆ ಈ ಕೂಡಲೇ ರಾಜ್ಯದ ರೈತ ಮಾವು ಬೆಳೆಗಾರರ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಟೊಮಾಟೊಗೆ ಪ್ರತಿ ಕೆಜಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಮಾವು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಈ ಕೂಡಲೇ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಈ ಕೂಡಲೇ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಏಯ್, ಸ್ವಲ್ಪ ಈ ಕಡೆ ಬಾಪ, ನಿಲ್ಕೊಂಡು ಏನು ಆಟ ಆಡ್ತಾ ಇದೀವಿ ಇಲ್ಲಿ. ಇಲ್ಲ, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೆಲೆ ಇಲ್ಲದೆ ಕಂಗಾಲಾಗಿರುವ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಲು ಆಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಈ ಕೂಡಲೇ ಆಂಧ್ರ ಮಾದರಿಯಲ್ಲಿ ಪ್ರತಿ ಕೆಜಿ ಮಾವಿಗೆ ಹದಿನೈದು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಂಧ್ರ ರೈತರ ರಕ್ಷಣೆ ಮಾಡದ ಕರ್ನಾಟಕ ರೈತರ ರಕ್ಷಣೆಯನ್ನು ಸರ್ಕಾರ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಪಕ್ಕದ ಆಂಧ್ರ ಸರ್ಕಾರಕ್ಕೆ ರೈತರ ಮೇಲಿರುವ, ಅಲ್ಲಿನ ರೈತರ ಮೇಲಿರುವ ಕಾಳಜಿ ಕರ್ನಾಟಕದ ಸರ್ಕಾರ ರೈತರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ. ಅಲ್ಲಿ ಮಾವು ಏನು ಮಾವು ಬೆಳೆಗಾರರ ರಕ್ಷಣೆಗೆ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದ ಆಂಧ್ರ ಪ್ರದೇಶದ ರೈತರಿಗೆ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಸರ್ಕಾರ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಾ ಇರಲ್ಲ? ಗ್ಯಾರಂಟಿಗಳು ಕೊಟ್ಟು ಏನು ದಿವಾಳಿ ಆಗ್ಬಿಟ್ಟಿದ್ಯಾ? ಪ್ರತಿ ವರ್ಷ ಮಾವು ಮತ್ತು ಟೊಮಾಟೊ ಬೆಳೆಗಾರರು ಬೆಲೆ ಇಲ್ಲದೆ ಬೆಲೆ ಕುಸಿತದಿಂದ ಯಾವಾಗೂ ಬಂದು ಬೀದಿಗೆ ಬೀಳ್ತಾ ಇದ್ದಾರೆ. ಹೋರಾಟ ಮಾಡಬೇಕು, ಸರ್ಕಾರದಿಂದ ಪಡಿಬೇಕು. ಎರಡ್ ಸಾವಿರದ ಎಂಟರಲ್ಲಿ ಮಾವು ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾಗ ಶ್ರೀನಿವಾಸಪುರ ಬಂದ್ ಮಾಡಿದಾಗ ಅಂದಿನ ರೈತಪರ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು ಎರಡೂವರೆ ರೂಪಾಯಿ ಘೋಷಣೆ ಮಾಡಿದ್ರು. ಅದನ್ನ ಬಿಟ್ಟರೆ ಇದುವರೆಗೂ ಯಾರು ಯಾವುದೇ ಸರ್ಕಾರ ಬಂದ್ರೂ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತಾ ಇರೋದು ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಮತ್ತು ಟೊಮಾಟೊ ಬೆಳೆಗಾರರು ಸರ್ಕಾರಕ್ಕೆ, ಇಲ್ಲಿನ ಜನಪ್ರತಿನಿಧಿಗೆ, ಉಸ್ತುವಾರಿ ಸಚಿವರಿಗೆ ಏನು ಪಾಪ ಮಾಡಿದ್ದಾರೆ, ಅವ್ರಿಗೆ ಏನು ದ್ರೋಹ ಮಾಡಿದೀವಿ ನಾವು? ನಾವು ಕಷ್ಟಪಟ್ಟು ಮುನ್ನೂರ ಅರವತ್ತೈದು ದಿನ ಮಾವಿಗೆ ಬರುವ ರೋಗಗಳಿಂದ ರಕ್ಷಣೆ ಮಾಡಿಕೊಂಡು ಇವತ್ತು ಮಾರ್ಕೆಟ್ ತಂದ್ರೆ ಅಲ್ಲಿ ನೋ ಸೇಲಿಂದ ಮೂರ್ ಸಾವಿರ ರೂಪಾಯಿ ಆಗ್ತಾ ಇದೆ, ಹಾಕಿದ ಕೂಲಿ ಕೂಡ ಬರ್ತಾ ಇಲ್ಲ. ಅಂತ ಪರಿಸ್ಥಿತಿ ಜೊತೆಗೆ ಇನ್ನು ಟೊಮಾಟೊ ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ರೋಗ ಇದರಿಂದ. ಇವತ್ತು ಮಾರ್ಕೆಟಲ್ಲಿ ನೂರ ನೋ ಸೇಲಿಂದ ನೂರೈವತ್ತು ಇನ್ನೂರು ರೂಪಾಯಿ ಹೋಗ್ತದೆ. ಅಯ್ಯೋ ಇನ್ನೂರು ರೂಪಾಯಿ ಹೋಗ್ಬಿಟ್ಟಪ್ಪ ಟಮಾಟ ಅಂತಾರೆ. ಒಂದು ಬಾಕ್ಸು ಗಡಿ ಭಾಗದಿಂದ ಇಲ್ಲಿಗೆ ಎತ್ಕೊಂಡ್ಬರ್ಬೇಕಾದ್ರೆ ಐವತ್ತು ರೂಪಾಯಿ ಬರ್ತದೆ. ಹತ್ತು ರೂಪಾಯಿ ಕಮಿಷನ್ ತಗೊಂತಾರೆ, ಎರಡು ರೂಪಾಯಿ ಎಮ್ ಟಿ ಬಾಕ್ಸು, ಎರಡು ರೂಪಾಯಿ ಕೂಲಿ, ಎಲ್ಲ ಸೇರಿ ಅರವತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ರೈತರಿಗೆ ಏನೂ ಉಳಿತಾ ಇಲ್ಲ, ಅವನ ಕಷ್ಟ ಕೂಡ ಉಳಿತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಮೂಕರಾಗ್ಬಿಟ್ಟಿದ್ದಾರೆ, ಕಣ್ಣಿದ್ದು ಕಿವುಡ್ರಾಗಿ ಏನೋ ಕೂಡ್ರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಬೆಂಗಳೂರು ಬಿಟ್ಟು ಬರ್ತಾನೆ ಇಲ್ಲ. ಕೋಲಾರ ಅಂದ್ರೆ ಅವ್ರಿಗೆ ಅಲರ್ಜಿ ಆಗ್ಬಿಟ್ಟಿದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ಮಾವು ಮತ್ತು ಟೊಮೊಟೊ ಬೆಳೆಗಾರರ ರಕ್ಷಣೆಗೆ ಆಂಧ್ರ ಸರ್ಕಾರ ಮಾದಿಯಂತೆ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮತ್ತು ಕೋಲಾರ ಜಿಲ್ಲೆಯಲ್ಲಿ ಮಾವು ಮತ್ತು ಟೊಮೊಟೊ ಬೆಳೆಗಾರರ ರಕ್ಷಣೆಗೆ ಕೃಷಿ ಆಧಾರಿತ ಮಾವು ಸಂಸ್ಕರಣಾ ಘಟಕಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಇಲ್ಲವಾದರೆ ಮುಂದಿನ ನಮ್ಮ ಹೋರಾಟ ಯಾವ ರೀತಿ ಅಂತ ನಾವು ಹೇಳಲ್ಲ. ಕಂಡ ಕಂಡಲ್ಲಿ ರಾಜಕಾರಣಿಗಳಲ್ಲಿ ಎಲ್ಲಿ ಕಾಣಿಸ್ತಾರೋ ಅವರಿಗೆ ಮಾವು ಮತ್ತು ಟೊಮೊಟೊದಲ್ಲಿ ಹೊಡೆಯುವ ಚಳುವಳಿ ಅಂತೂ ಮಾಡಬೇಕಾಗ್ತದೆ. ಯಾಕಂದ್ರೆ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ. ಇಲ್ಲಿ ಸಾಲಗಾರರ ಕಾಟಕಿನ ಜೈಲಲ್ಲಿರೋದೇ ಎಷ್ಟೋ ಬೆಸ್ಟು. ಯಾಕಂದ್ರೆ ಜನಪ್ರತಿನಿಧಿಗಳು ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಟಿದ್ದಾರೆ ಅಂತೇಳಿ ಈ ಮೂಲಕ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಅನ್ನೋದಕ್ಕೆ ಸರ್ಕಾರಕ್ಕೆ ಮನವಿಯನ್ನು ಸಹ ಮಾಡ್ತಾ ಇದ್ದೀವಿ. ಅದೇ.
ರೈತ ಸಂಘ ಹಸಿರು ಸೇನೆ ಕಡೆಯಿಂದ ಈ ಮಾವು ಮತ್ತು ಟೊಮೊಟೊ ಒಂದು ನಿಗದಿತ ಬೆಲೆಯನ್ನ ನಿಗದಿ ಮಾಡಬೇಕು ಅಂತೇಳಿ ಈ ಒಂದು ವೃತ್ತದಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಇದ್ರ ಪ್ರಕಾರ ಮನವಿಯನ್ನು ಸಹ ನಾನು ಪಡೆದಿದ್ದು, ರೈತರಿಗೆ ಯಾವುದೇ ರೀತಿ ಅಂದ್ರೆ ನಾನು ರೈತನೇ, ಆದ್ರೆ ಕಷ್ಟ ಸುಖವನ್ನ ನಾವು ನೋಡ್ಬೇಕಾದ್ರೆ ಸರ್ಕಾರದಿಂದ ನಿಗದಿತ ಬೆಲೆಯನ್ನ ಘೋಷಣೆ ಮಾಡಬೇಕು. ಆದ್ರೆ ತಮ್ಮ ಸಂಘದ ವತಿಯಿಂದ ಯಾವುದೇ ಮನವಿಯನ್ನ ಸ್ವೀಕರಿಸಿದ ತಕ್ಷಣನೇ ಅದೇ ದಿವಸ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ತಮಗೆ ಯಾವಾಗ ನಾವು ಮನವಿ ತಗೊಂಡಿರ್ತೀವೋ ಅದೇ ದಿವಸ ಬೇಕಾದ್ರೆ ನಮ್ಮ ಕಡೆಯಿಂದ ಯಾರಾದ್ರೂ ಒಬ್ರು ಬಂದರೂ ಕೂಡ ನಾನು ಅವ್ರಿಗೆ ಕಾಪಿ ಕೊಡಕ್ಕೂ ನಾನು ಪ್ರಯತ್ನ ಪಡ್ತೀನಿ, ಕಾಪಿನೂ ಕೊಡ್ತೀನಿ. ಅದೇ ರೀತಿ ಇವತ್ತು ಕೊಟ್ಟಿದ್ದ ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತೀನಿ ಅಂತೇಳಿ ಮನವಿ ಮಾಡ್ತೇನೆ.